ಸರ್ವಮಂಗಳೇ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ನಗರದಿಂದ ಸುಮಾರು ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ನಂದಿನಿ ನದಿಯ ಮಧ್ಯಭಾಗದಲ್ಲಿ ಅಲಂಕೃತವಾದ ಪ್ರಸಿದ್ಧ ದೇವಾಲಯವೇ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ. ಇದು ಶಕ್ತಿ ಸ್ವರೂಪಿಣಿಯಾದ ದುರ್ಗಾಪರಮೇಶ್ವರಿ ದೇವಿಗೆ ಮೀಸಲಾದ ಅತಿ ಪ್ರಮುಖ ಕ್ಷೇತ್ರ. ಈ ದೇವಾಲಯವು ತನ್ನ ಶ್ರದ್ಧಾ, ಸಂಸ್ಕೃತಿ ಮತ್ತು ಪರಂಪರೆಯ ಮೂಲಕ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತಿದ್ದು, ಇಲ್ಲಿ ಪ್ರತಿದಿನವೂ ನಡೆಯುವ ಪೂಜಾ ವಿಧಿಗಳು ಹಾಗೂ ವಿಶೇಷ ತಿದ್ದುಪಡಿ ಕಾರ್ಯಕ್ರಮಗಳು ಎಲ್ಲರ ಮನಸ್ಸನ್ನ ಗೆಲ್ಲುತ್ತವೆ. ದೇವಿಯ ಆಶೀರ್ವಾದಕ್ಕಾಗಿ ವಿಶೇಷವಾಗಿ ಯಕ್ಷಗಾನ ಬಯಲಾಟಗಳ ಹರಕೆ ಸೇವೆಗಳು ನೆರವೇರುತ್ತದೆ. ಹಾಗಾದರೆ ಬನ್ನಿ, ತಾಯಿಯ ಇತಿಹಾಸದ ಬಗ್ಗೆ ಮಾತಾಡೋಣ. ಹಿಂದೆ ಶಂಭು ನಿಶಂಭು ಎಂಬ ರಾಕ್ಷಸರನ್ನು ದುರ್ಗೆಯು ಸಂಹರಿಸಿದ ಕಾಲದಲ್ಲಿ ಅವರ ಮಂತ್ರಿಗಳಲ್ಲಿ ಒಬ್ಬನಾದ ಅರುಣಾಸುರನು ಯುದ್ಧಭೂಮಿಯಿಂದ ಓಡಿ ಹೋಗಿ ತನ್ನ ಪ್ರಾಣವನ್ನ ಉಳಿಸಿಕೊಂಡಿದ್ದ. ಕಾಲಕ್ರಮೇಣ ಅವನೂ ಕೂಡ ರಾಕ್ಷಸರ ನಾಯಕನಾಗಿ ಋಷಿಮುನಿಗಳ ತಪಸ್ಸು, ಯಾಗ, ಯಜ್ಞ ಮುಂತಾದವುಗಳಿಗೆ ವಿಘ್ನ ಮಾಡತೊಡಗಿದ. ಇದರಿಂದ ಋಷಿಮುನಿಗಳು ಚಿಂತಾಕ್ರಾಂತರಾಗಿ ಯಜ್ಞ ಯಾಗಾದಿಗಳನ್ನ ನಡೆಸದಂತಾದಾಗ ಕುಪಿತಗೊಂಡ ದೇವತೆಗಳು ಭೂಮಿಗೆ ಮಳೆ ಸುರಿಸುವುದನ್ನು ನಿಲ್ಲಿಸಿಬಿಡ್ತಾರೆ. ಇದರಿಂದಾಗಿ ಭೂಮಿಯಲ್ಲಿ ಭೀಕರ ಕ್ಷಾಮ ತಲೆದೋರಿತು. ಎಲ್ಲೆಡೆಯೂ ನೀರು, ಆಹಾರದ ಅಭಾವ ತಲೆದೋರಿತು. ಜನರ ದಾರುಣ ಸ್ಥಿತಿಯಿಂದ ವಿಚಲಿತರಾದ ಜಬಾಲಿ ಮಹರ್ಷಿಗಳು ದೇವತೆಗಳನ್ನು ತೃಪ್ತಿಗೊಳಿಸಿ ತನ್ನ ಮೂಲಕ ಮಳೆ ಸುರಿಯುವಂತೆ ಮಾಡಲು ಒಂದು ಯಜ್ಞವನ್ನು ನಡೆಸಲು ನಿಶ್ಚಯಿಸಿದರು. ಅದಕ್ಕಾಗಿ ಅವರು ದೇವಲೋಕಕ್ಕೆ ತೆರಳಿ ಯಜ್ಞಕ್ಕೆ ಸಹಾಯವಾಗುವಂತೆ ಕಾಮಧೇನುವನ್ನ ತಮ್ಮೊಡನೆ ಕಳಿಸಿಕೊಡಲು ದೇವೇಂದ್ರನಲ್ಲಿ ವಿನಂತಿಸಿದರು. ಆದರೆ ಕಾಮಧೇನು ವರುಣಲೋಕಕ್ಕೆ ತೆರಳಿದ್ರಿಂದ ಅವಳ ಬದಲಿಗೆ ಅವಳ ಮಗಳಾದ ನಂದಿನಿಯನ್ನ ಉದ್ದೇಶಿತ ಯಜ್ಞಕ್ಕೆ ಹೋಮ ಮೇಧವನ್ನಾಗಿ ಕರೆದೊಯ್ಯಲು ದೇವೇಂದ್ರನು ಅನುಮತಿಸಿದನು. ಅದಕ್ಕಾಗಿ ಮಹರ್ಷಿಗಳು ನಂದಿನಿಯ ಬಳಿ ತೆರಳಿ ತಮ್ಮೊಡನೆ ಬರಲು ವಿನಂತಿಸಿದಾಗ ಅವಳು ಭೂಲೋಕವನ್ನು ಹಾಗೂ ಭೂಲೋಕದ ಜನರನ್ನು ನಿಂದಿಸಿ ಮಹರ್ಷಿಗಳೊಡನೆ ಬರಲು ನಿರಾಕರಿಸಿದಳು. ಇದರಿಂದಾಗಿ ಮನನೊಂದ ಮಹರ್ಷಿಗಳು ಭೂಲೋಕದಲ್ಲಿ ನದಿಯಾಗಿ ಹರಿಯಲು ನಂದಿನಿಯನ್ನ ಶಪಿಸಿದರು. ನಂದಿನಿಯು ಕ್ಷಮಿಸುವಂತೆ ಪ್ರಾರ್ಥಿಸಿದಾಗ ಕರುಣಾಪೂರ್ವರಾದ ಮಹರ್ಷಿಗಳು ಶಾಪ ವಿಮೋಚನೆಗಾಗಿ ಆದಿಶಕ್ತಿಯನ್ನ ಪ್ರಾರ್ಥಿಸುವಂತೆ ಸೂಚಿಸಿದರು. ಅದರಂತೆಯೇ ನಂದಿನಿಯು ಜಗನ್ಮಾತೆಯನ್ನ ಪ್ರಾರ್ಥಿಸಿದಳು. ಪ್ರತ್ಯಕ್ಷಳಾದ ಆದಿಶಕ್ತಿಯು ಋಷಿವಾಕ್ಯವನ್ನು ಸುಳ್ಳಾಗಿಸುವುದು ಅಸಾಧ್ಯವಾದ್ದರಿಂದ, ನಂದಿನಿ, ನೀನು ನಂದಿನಿ ನದಿಯಾಗಿ ಹರಿಯಲೇಬೇಕು, ಮುಂದೆ ತಾನೇ ನಿನ್ನ ಮಗಳಾಗಿ ಜನಿಸಿ ಶಾಪದಿಂದ ಮುಕ್ತಿಯನ್ನು ಕೊಡುವುದಾಗಿ ಅಭಯವನ್ನಿತ್ತಳು. ಇದರಿಂದ ಸಮಾಧಾನಗೊಂಡ ನಂದಿನಿಯು ಮಾಘಶುದ್ಧ ಪೂರ್ಣಿಮೆಯಂದು ಕನಕಗಿರಿಯಿಂದ ನದಿಯಾಗಿ ಹರಿದಳು. ಇದರಿಂದ ಭೂಮಿಯು ಮತ್ತೆ ಹಸಿರಿನಿಂದ ಕಂಗೊಳಿಸಲಾರಂಭಿಸಿತು. ಇತ್ತ ಅರುಣಾಸುರನು ಬ್ರಹ್ಮನನ್ನು ಕುರಿತು ತಪಸ್ಸನ್ನ ಆಚರಿಸಿ ತನಗೆ ತ್ರಿಮೂರ್ತಿಗಳಿಂದಾಗಲಿ ರಾಕ್ಷಸ, ಸರೀಸೃಪ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ಸಿದ್ಧ, ಸದ್ಯ, ವಿದ್ಯಾಧರ ಪುರುಷ ಅಥವಾ ಮಹಿಳೆ, ಎರಡು ಅಥವಾ ನಾಲ್ಕು ಕಾಳುಗಳಿಂದ ಚಲಿಸುವ ಪ್ರಾಣಿಗಳಿಂದ ಅಥವಾ ಯಾವುದೇ ಆಯುಧದಿಂದ ಸಾವು ಬರಬಾರದು ಎಂದು ವರವನ್ನ ಪಡೆದುಕೊಂಡ. ಶಾರದೆ ದೇವಿಯು ಕೂಡ ಅವನಿಗೆ ಗಾಯತ್ರಿ ಮಂತ್ರದ ದೀಕ್ಷೆಯನ್ನ ನೀಡಿರುತ್ತಾಳೆ. ಎಲ್ಲಿಯವರೆಗೂ ಈ ಮಂತ್ರವನ್ನ ಜಪಿಸುತ್ತಾನೋ ಅಲ್ಲಿಯವರೆಗೆ ಮರಣವು ನಿನ್ನನ್ನು ಸಮೀಪಿಸುವುದಿಲ್ಲವೆಂದು ಅನುಗ್ರಹಿಸಿರುತ್ತಾಳೆ. ಇವೆಲ್ಲವುಗಳಿಂದ ಬಲಿಷ್ಠನಾದ ಅವನು ದೇವಲೋಕಕ್ಕೆ ಆಕ್ರಮಣವನ್ನ ನಡೆಸಿ ಅದನ್ನ ವಶಪಡಿಸಿಕೊಂಡ. ತಮ್ಮ ನೆಲೆಯನ್ನ ಕಳೆದುಕೊಂಡ ದೇವತೆಗಳು ತ್ರಿಮೂರ್ತಿಗಳ ಜೊತೆಗೂಡಿ ಸ್ವರ್ಗವನ್ನ ಮರಳಿ ವಶಪಡಿಸಿಕೊಳ್ಳುವಂತೆ ಆದಿಶಕ್ತಿಯ ಮೊರೆ ಹೋಗ್ತಾರೆ. ಆಗ ದೇವಿಯು ಅರುಣಾಸುರನು ಗಾಯತ್ರಿ ಮಂತ್ರವನ್ನ ಉಪಾಸಿಸುವಷ್ಟು ಸಮಯ ತನಗೂ ಅವನನ್ನು ವಧಿಸುವುದು ಅಸಾಧ್ಯ ಎಂದು ಹೇಳಿ ದೇವಗುರು ಬೃಹಸ್ಪತಿ ಸಹಾಯದಿಂದ ಅವನನ್ನು ಗಾಯತ್ರಿ ಮಂತ್ರದ ಪಠಣದಿಂದ ವಿಮುಖನನ್ನಾಗಿಸಿ ಮಾಡುವಂತೆ ತಿಳಿಸಿದಳು. ಅದರಂತೆ ಅರುಣಾಸುರನಲ್ಲಿ ತೆರಳಿದ ಬೃಹಸ್ಪತಿಗಳು ಅವನನ್ನು ಉಪಾಯದಿಂದ ಗಾಯತ್ರಿ ಮಂತ್ರದಿಂದ ವಿಮುಖನನ್ನಾಗಿಸಿದರು. ಅರುಣಾಸುರನು ತಾನು ದೇವರಿಗಿಂತಲೂ ದೊಡ್ಡವನೆಂದು ಭಾವಿಸಲಾರಂಭಿಸಿದ. ಋಷಿಮುನಿಗಳ ಯಜ್ಞ ಹಾಳುಗೆಡವಿ ಎಲ್ಲರೂ ತನ್ನನ್ನೇ ಆರಾಧಿಸಬೇಕೆಂದು ಆಜ್ಞೆ ವಿಧಿಸಿದ. ಅವನ ಅಟ್ಟಹಾಸ ಮಿತಿಮೀರಿದಾಗ ದೇವತೆಗಳಿಗೆ ಮಾತು ಕೊಟ್ಟಂತೆ ದೇವಿಯು ಮೋಹಿನಿಯ ರೂಪವನ್ನ ತಾಳಿ ಅರುಣಾಸುರನ ಉದ್ಯಾನದಲ್ಲಿ ಸುತ್ತಾಡತೊಡಗಿದಳು. ಅರುಣಾಸುರನ ಮಂತ್ರಿಗಳಾದ ಚಂಡ ಪ್ರಚಂಡರು ಅವಳನ್ನ ನೋಡಿ ಅರುಣಾಸುರನಿಗೆ ಅವಳ ಸೌಂದರ್ಯದ ಬಗ್ಗೆ ತಿಳಿಸಿದರು. ಅರುಣಾಸುರನು ಮೋಹಿನಿಯ ಅವತಾರವಾದ ಜಗನ್ಮಾತೆಯನ್ನ ಮದುವೆಯಾಗಲು ಉದ್ದೇಶಿಸಿ ಅವಳ ಬಳಿಗೆ ತೆರಳಿದಾಗ ಆಕೆಯ ದಿವ್ಯ ತೇಜಸ್ಸನ್ನ ನೋಡಿ ತನ್ನ ಒಡೆಯರಾಗಿದ್ದ ಶಂಭು ನಿಶಂಭುರನ್ನ ವಧಿಸಿದವಳು ಅವಳೇ ಎಂದು ತಿಳಿದು ಅವಳ ಮೇಲೆ ದಾಳಿ ಮಾಡಲು ಮುಂದಾಗುತ್ತಾನೆ. ಆಗ ದೇವಿಯು ಅಲ್ಲಿಯೇ ಸಮೀಪದಲ್ಲಿದ್ದ ಬಂಡೆಯೊಂದರಲ್ಲಿ ಅಂತರ್ಧನಳಾದಳು. ಅರುಣಾಸುರನು ಕೋಪದಿಂದ ಆ ಬಂಡೆಕಲ್ಲನ್ನ ತನ್ನ ಖಡ್ಗದಿಂದ ಬಲವಾಗಿ ಹೊಡೆದ. ಆಗ ಬಂಡೆಯ ಸದ್ದುಗಳಿಂದ ಗುಯಿಗುಡುತ್ತಾ ಚುಮ್ಮಿದ ಸಾವಿರಾರು ದುಂಬಿಗಳು ಅವನನ್ನು ಕಚ್ಚಲಾರಂಭಿಸಿದವು. ದೇವಿಯು ಬೃಹತ್ತಾದ ದುಂಬಿಯ ಅಂದ್ರೆ ಭ್ರಮರದ ರೂಪವನ್ನ ತಾಳಿ ಅರುಣಾಸುರನನ್ನು ಕಚ್ಚಿಕೊಂದಳು. ಭ್ರಮರದ ರೂಪವನ್ನ ತಾಳಿದ್ರಿಂದ ಭ್ರಾಮರಿ ಎಂದು ಪ್ರಖ್ಯಾತಿಯನ್ನ ಪಡೆದಳು. ದೇವತೆಗಳು ಜಬಾಲಿ ಮಹರ್ಷಿಗಳು ದೇವಲೋಕದ ಕಲ್ಪವೃಕ್ಷದಿಂದ ತಂದ ಎಳೆನೀರಿನಿಂದ ರೌದ್ರರೂಪದಲ್ಲಿದ್ದ ದೇವಿಗೆ ಅಭಿಷೇಕವನ್ನ ಮಾಡಿ ಶಾಂತ ರೂಪವನ್ನ ಹೊಂದುವಂತೆ ಪ್ರಾರ್ಥಿಸಿದರು. ಅದರಂತೆ ದೇವಿಯು ನಂದಿನಿ ನದಿಯ ಮಧ್ಯದಲ್ಲಿ ಇದ್ದ ಒಂದು ಪುಟ್ಟ ದ್ವೀಪದಲ್ಲಿ ಲಿಂಗರೂಪದಲ್ಲಿ ದುರ್ಗಾಪರಮೇಶ್ವರಿ ಹೆಸರಿನಿಂದ ಉದ್ಭವಿಸಿದಳು. ಇದರಿಂದ ನಂದಿನಿಯ ಶಾಪವೂ ವಿಮೋಚನೆಯಾಯಿತು. ನಂದಿನಿಯ ಕಟ್ಟಿ ಅಂದ್ರೆ ಸೊಂಟ ಅಥವಾ ನಡುಭಾಗದಲ್ಲಿರುವ ಇಲೆ ಭೂಮಿಯಲ್ಲಿ ದೇವಿಯು ಉದ್ಭವಿಸಿದ ಕಾರಣ ಆ ಕ್ಷೇತ್ರಕ್ಕೆ ಕಟೀಲು ಎಂಬ ಹೆಸರಾಯಿತು ಎಂದು ಪುರಾಣದ ಕಥೆಗಳು ಉಲ್ಲೇಖ ಮಾಡುತ್ತವೆ. ಇದಾಗಿತ್ತು ಕಟೀಲು ದುರ್ಗಾಪರಮೇಶ್ವರಿ ದೇವಿಯ ಇತಿಹಾಸ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯ ಜೊತೆಗೆ ಬರ್ತೀನಿ. ನಮಸ್ಕಾರ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.